ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ನಾನು ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ಅದೇನೆಂದ್ರೆ ಇವತ್ತು ಶೇಂಗಾ ಸಾರು ಅಥವಾ ಶೇಂಗಾ ಸಾಂಬಾರನ್ನು ಮಾಡಿ ತೋರಿಸ್ತಾ ಇದ್ದೀನಿ ಇಲ್ಲಿ ಬೆಳೆ ಕುದಿಸೋದು ಬೇಡ ತುಂಬ ತರಕಾರಿನೂ ಹತ್ತಲ್ಲ ಈಸಿನೂ ಟೇಸ್ಟಿನೂ ಅತಿ ಕಡಿಮೆ ಸಮಯದಲ್ಲೇ ಇದನ್ನು ಮಾಡ್ಕೋಬೋದು ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ ಈ ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಬಟ್ಲಾಗಷ್ಟು ಹುರಿದಿರುವ ಶೇಂಗಾನ ಸಿಪ್ಪೆ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ರೀ ಸಿಪ್ಪೆ ಧರಿಸ್ಲೇನು ನೀವು ಇದನ್ನು ತಗೋಬೋದು ಈಗ ಇದನ್ನ ಮಿಕ್ಸಿ ಜಾರ್ಗೆ ಹಾಕೋತೀನಿ ಶೇಂಗಾ ಪುಡಿನೇ ಇತ್ತು ನೀವು ನೀವು ಆಗಿನೇ ತೊಗೊರಿ ಅದ್ರ ತರಿತರಿ ಇರಬಾರ್ದು ಫೈನ್ ಪೌಡ್ರ್ ಇರಬೇಕು ರೀ ಅದು ನೋಡಿ ನಾನು ಆ ಶೇಂಗಾನ ಸಿಪ್ಪೆ ಧರಿಸ್ಲೆ ಸಾರಿ ಸಿಪ್ಪೆ ತೆಗೆದ್ಬಿಟ್ಟು ಯಾಕೆ ತೊಗೊಂಡಿದ್ದೀನಿ ಈ ಥರ ಫೈನ್ ಪೇಸ್ಟ್ ಆಗಿ ಆ ಶೇಂಗಾ ಎಣ್ಣೆ ಬಿಡ್ಬೇಕು ರೀ ಈ ಥರ ಇತ್ತಂದ್ರೆ ಶೇಂಗಾ ಸಾರು ಟೇಸ್ಟ್ ತುಂಬಾ ಚೆನ್ನಾಗಾಗ್ತದೆ ರೀ ನೋಡಿ ಆದಷ್ಟು ಅದಕ್ಕೆ ನೀವು ಸಿಪ್ಪೆ ತೆಗೆದು ಈ ರೀತಿ ಮಾಡ್ಕೊರಿ ಶೇಂಗಾ ಪೌಡ್ರ್ ಇತ್ತು ಫೈನ್ ಪೌಡ್ರ್ ಇರಬೇಕು ಆ ಥರ ತರಿ ತರಿ ಇರಬಾರ್ದು ಶೇಂಗಾ ಸಾರು ಟೇಸ್ಟ್ ಆಗಲ್ಲ ಕರೆಕ್ಟ್ ಕರೆಕ್ಟಾಗಿ ರೆಡಿ ಆಗಿದೆ ಈಗ ನೋಡಿ ಒಂದು ಕಡಾಯಿಗೆ ನಾನು ಒಂದು ಸ್ಪೂನ್ ಆಗೋಷ್ಟು ಹಾಕ್ತಾ ಇದ್ದೀನಿ ರೀ ಎಣ್ಣೆ ಕಾಯ್ಲಿ ರೀ ಎಣ್ಣೆ ಕಾಯಿದ ಮೇಲೆ ಒಂದು ಅರ್ಧ ಸ್ಪೂನಾಗ ಸಾಸಿವೆ ಅರ್ಧ ಸ್ಪೂನ್ ಜೀರಿಗೆ ಇದ್ದೀನಿ ಸಾಸಿವೆ ಜೀರಿಗೆ ಫ್ರೈ ಆಗಲಿ ರೀ ನೋಡಿ ಸಾಸಿವೆ ಜೀರಿಗೆ ಫ್ರೈ ಆದಮೇಲೆ ಸ್ವಲ್ಪ ಕಡಿಮೆ ಸೊಪ್ಪನ್ನು ಇದ್ದೀನಿ ಇಲ್ಲಿ ಒಂದು ಆರರಿಂದ ಏಳು ಬೆಳ್ಳುಳ್ಳಿ ಹೆಸಳನ್ನು ಕುಟ್ಟಿ ಹಾಕ್ತಾಯಿದ್ದೀನಿ ನೋಡಿ ಈಗ ಅದನ್ನು ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊತೀನಿ ಆ ಬಳ್ಳುಳ್ಳಿ ಕಲರ್ ಏನು ಚೇಂಜ್ ಆಗೋದು ಬೇಡ್ರಿ ಬಳ್ಳೋಳ್ಳಿ ಸ್ವಲ್ಪ ಬೇಯಿದ್ರೆ ಸಾಕ್ರಿ ಇದಕ್ಕೆ ನಾನು ಒಂದು ದೊಡ್ಡ ಸೈಜ್ ಟೊಮ್ಯಾಟೋನ ಸಣ್ಣದಾಗ ಕಟ್ ಮಾಡಿ ಹಾಕ್ತಾಯಿದ್ದೀನಿ ಸಣ್ಣ ಟೊಮೆಟೊ ಇದ್ರೆ ಎರಡು ಟೊಮೆಟೋನ ಹಾಕ್ರಿ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗನೆ ಬೇಯ್ದು ಸಾಫ್ಟನ್ನು ರೀ ತುಂಬಾ ಟೊಮೆಟೊ ಚೆನ್ನಾಗಿ ಬೇಯ್ಬೇಕು ರೀ ಅದು ಮತ್ತು ಟೊಮ್ಯಾಟೊ ಫುಲ್ ಸಾಫ್ಟ್ ಆಗಬೇಕು ಆವರೆಗೂ ಇದನ್ನು ಬೇಯಿಸ್ಕೋಬೇಕು ರೀ ಹಾಗೆಯೇ ಎಣ್ಣೆಯಲ್ಲೆ ಒಂದು ನಿಮಿಷ ಫ್ರೈ ಮಾಡ್ಕೊಂಡಿದ್ದೀನಿ ನಾನು ಮುಚ್ಚಿನೂ ಲೋ ಫ್ಲೇಮ್ ಎರಡು ನಿಮಿಷ ಆಗಷ್ಟು ಬೇಯಿಸ್ಕೊತೀನಿ ರೀ ನೋಡಿ ಈಗ ಟೊಮ್ಯಾಟೊ ತುಂಬಾ ಸಾಫ್ಟ್ ರೀ ಇದೇ ರೀತಿ ಆಗಬೇಕು ನೋಡಿ ಅದು ಸಣ್ಣದಾಗಿ ಕಟ್ ಮಾಡಿನೇ ಹಾಕ್ರಿ ಇದಕ್ಕೊಂದು ಸ್ವಲ್ಪ ಅರ್ಶ ಒನ್ ಟೀ ಸ್ಪೂನ್ ಆದಷ್ಟು ನೋಡಿ ಇದಕ್ಕೆ ನಾನು ಇಲ್ಲಿ ಎರಡು ಸ್ಪೂನ್ ಆಗಷ್ಟು ನಮ್ಮ ಉತ್ತರ ಕರ್ನಾಟಕದ ಕಡೆ ಮಾಡೋ ಮಸಾಲೆ ಖಾರನ ಒಂದು ಎರಡು ಸ್ಪೂನ್ ಹಾಕ್ತಾ ಇದ್ದೀನಿ ರೀ ಇಲ್ಲ ಇದು ನಿಮ್ಮ ಕಡೆ ಇಲ್ಲ ಅಂದ್ರೆ ನೀವು ಒಂದು ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ ಒಂದು ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನಾದ್ರೂ ಹಾಕಿರಿ ಇದನ್ನು ನಾನು ಲೋ ಫ್ಲೇಮ್ದಲ್ಲಿಟ್ಟನೇ ಎಣ್ಣೆಯಲ್ಲೇ ಬೇಯಿಸ್ಕೊತೀನಿ ರೀ ಆ ಟೊಮ್ಯಾಟೊ ಜೊತೆ ಖಾರ ಅರಿಶಿನ ಚೆನ್ನಾಗಿ ಬೇಯ್ಲಿರಿ ಅದು ನೋಡಿ ಒಂದು ನಿಮಿಷ ಆಗಷ್ಟೇ ಇದನ್ನು ಬೇಯಿಸ್ಕೊಂಡೀನಿ ಖಾರ ಹಾಕಿದ್ಮೇಲೆ ಈಗ ಶೇಂಗಾನೇನು ಫೈನ್ ಪೇಸ್ಟ್ ಥರ ಮಾಡ್ಕೊಂಡಿದ್ದಲ್ರಿ ಅದನ್ನು ಅಂದರೆ ಎಣ್ಣೆ ಬಿಟ್ಟು ಈ ಈ ರೀತಿ ಆಗ್ಯದ ರೀ ಅದು ನೋಡಿ ಇದನ್ನು ಆ ಟೊಮ್ಯಾಟೊ ಖಾರದ ಜೊತೆ ಇನ್ನೊಂದು ಸ್ವಲ್ಪ ಬೇಯಿಸ್ಕೊತೀನಿ ರೀ ಒಂದು ನಿಮಿಷ ಆಗೋಷ್ಟು ನೋಡಿ ಆ ಶೇಂಗಾ ಹಾಕಿದ ಬೇಯಲಿ ರೀ ಅದು ಎಣ್ಣೆಯಲ್ಲಿ ಬೇಯ್ದ ಮೇಲೇ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ ನೋಡಿ ಇದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ ನೀವು ಸಾಂಬಾರು ಎಷ್ಟು ತೆಳು ಬೇಕೋ ಗಟ್ಟಿ ಬೇಕೋ ನೀವು ನೋಡ್ಕೊಂಡು ಮಾಡ್ಕೊರಿ ನಾನು ತುಂಬ ತೆಳುವನು ಮಾಡಲ್ಲ ತುಂಬ ಗಟ್ಟಿನೂ ಮಾಡಲ್ಲ ನೋಡಿ ಇದು ಕುದ್ದ ಮೇಲೆ ಆರಿದ್ಮೇಲೆ ಗಟ್ಟಿ ಆಗ್ತಿರ್ತದೆ ಅದಕ್ಕೆ ನೀವು ನೀವು ಸಾರಿ ನೀವು ನೋಡಿ ನೀರನ್ನು ಹಾಕೋರಿ ನೋಡಿ ನಾನು ತುಂಬ ತೆಳುವನು ಮಾಡಲ್ಲ ತುಂಬ ಕಟ್ಟಿನೂ ಮಾಡಲ್ಲ ನೋಡಿ ಈಗ ಇದು ಇಷ್ಟೇ ಇರಲಿ ರೀ ನಾನು ತುಂಬಾ ನೀರನ್ನು ಹಾಕಲ್ಲ ನೀವು ನೀರನ್ನು ಮತ್ತು ಉಪ್ಪನ್ನು ಸ್ವಲ್ಪ ನೋಡಿ ಅಡ್ಜಸ್ಟ್ ಮಾಡಿ ಹಾಕೋರಿ ಇದಕ್ಕೊಂದು ಸ್ವಲ್ಪ ಬೆಲೆ ಹಾಕ್ತೀನಿ ಟೇಸ್ಟಿಗೆ ನೋಡಿ ಈ ಸಾಂಬಾರು ಈಗ ಹೈ ಫ್ಲೇಮ್ ಇಟ್ಟೇನೆ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಲಿ ರೀ ಅಂದ್ರೆ ಟೇಸ್ಟ್ ಚೆನ್ನಾಗಿ ಬಿಡ್ತದೆ ರೀ ಸಾಂಬಾರು ನೋಡಿ ಒಂದು ಮೂರು ನಿಮಿಷ ಆಗಷ್ಟೇ ಕುದಿಸ್ಕೊಂಡಿದ್ದೀನಿ ನೋಡಿ ಇದೇಗಿನಕಿತ್ತ ಮತ್ತೆ ಕುದ್ದ್ಮೇಲೂ ಗಟ್ಟಿ ಅನ್ಸಕ್ಕ ತೋರಿ ಅದಕ್ಕೆ ನೀವು ನೋಡಿ ಕರೆಕ್ಟಾಗಿ ನೀರನ್ನು ಹಾಕೋರಿ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಇದ್ದೀನಿ ಈಗ ಅದನ್ನು ಮಿಕ್ಸ್ ಮಾಡ್ಕೊತೀನಿ ರೀ ನೋಡಿ ನೀವು ಮಸಾಲೆ ಖಾರ ಇಲ್ಲಾಂದ್ರೆ ಗರಂ ಮಸಾಲ ಮತ್ತು ರೆಡ್ ಚಿಲಿ ಪೌಡರ್ನ ಹಾಕೋರಿ ಬಿಸಿಬಿಷಿಯಾಗಿರುವಂಥ ಶೇಂಗಾ ಸಾರೋದ ಶೇಂಗಾ ಸಾಂಬಾರು ರೆಡಿಯಾಗಿದೆ ಇದಕ್ಕೆ ನೀವು ನುಗ್ಗೆಕಾಯಿನ ಕುದಿಸ್ಬಿಟ್ಟು ಹಾಕ್ಬೋದ್ರಿ ಇದು ಬಿಸಿ ರೊಟ್ಟಿ ಚಪಾತಿ ಅನ್ನ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ರೀ ಸಾಂಬಾರು ಜೊತೆ ಒಂದು ಸ್ವಲ್ಪ ಲೆಮನ್ ಜ್ಯೂಸ್ ಹಾಕ್ಕೊಂಡು ತಿನ್ನಿರಿ ಈ ಶೇಂಗಾ ಸಾರಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಖಂಡಿತ ಟ್ರೈ ಮಾಡಿ ನೋಡಿರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಕನ್ನಡತಿ ಅಡುಗೆ ಚಾನಲ್ನ ಸಬ್ಸ್ಕ್ರ